ಕಾಲು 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 ಹೊತ್ತು ನಂದು, ಕಾಲು ಹೊತ್ತು ಯಪ್ಪ. ಮತ್ತೆ ಒಳ್ಳೆ ಮಾತ್ನಾಗ ಹೇಳಿದ್ ಗೊತ್ತಾಗಲ್ಲೇನ್ ಸೋಡಮ್ಮ?
ಬಟ್ ಒಳ್ಳೆ ಮಾತನಾಗ ಹೇಳಿ, ಎದ್ದು ಬಾರೆ ಎದ್ದು ಬಾರೆ ಇಸಿಕೆ ಅಂತ. ಹಾಂ, ಎಷ್ಟು ಹೇಳಿದ್ರು ಕೇಳ್ತಿಲ್ದಾಳ್ ನೀನು. ನಾನು ಯೋಟ್ ಹೇಳ್ದೆ ಹೇಳೆ, ಎದ್ದು ಬತ್ತಿಯಾ ಇಲ್ವಾ ಅಂತ.
ಕೊನೆಗೆ JCB ಅಣ್ಣನೇ ಪಾಪ ರೋಸಿ ಅತ್ಲಾಗೆ ಫೋಟೋನು ಬಿಟ್ಟು ಬಂದೈತಿ JCBನ. ಯಾಕೆ ಬೇಕು ನೀವು ಆಮೇಲೆ ಅದೇನು ಬಗೆಹರಿಸ್ಕೊಳ್ರಿ, ಆಮೇಲೆ ಕೀಳ್ಬೇಕು ಅಂತ. ಇವತ್ತು ಕೆಲಸ ಕೆಡಿಸ್ಬೇಕು ಅಂತ ಬಂದಿರೋದು ಈ ಅಮ್ಮ. ಮತ್ತೆ ಕೆಲಸ ಕೆಡಿಸ್ಬೇಕು, ಇವ್ರು ಚೆನ್ನಾಗಿರ್ಬಾರ್ದು ಅಂತ ಹೇಳಿ. ಇಲ್ಲೋಡು, ಇಂಥದ್ದು ಕೇಣಿ ಮಾಡಬಾರ್ದು ಯಾವತ್ತೂ. ನಾನು ಸಿಟ್ಟು ಬಂದ್ರೆ ಅಷ್ಟೇ ಮತ್ತೆ ನೋಡು. ನನ್ನ ಸುದ್ದಿಗೆ ಏನಾನ ಬಂದಿದ್ಯಾ ನೀನು ಅಂದರೆ ಎದ್ ನಡಿ ಹಸಿಕೆ. ನಾ ಮನೆ ಕಿತ್ತಿದ್ದಕ್ಕೆ ಇಲ್ಲ ಅಂದ್ರೆ ನಾನೇನೆ ಅವೆಂಚೆಲ್ಲ ತೆಗ್ದು ದಬ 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 ಎತ್ತಾಕ್ತೀನಿ ನೋಡು. ಇವತ್ತು ನಾನೇ ಎಲ್ಲ ಕಿತ್ತಾಕ್ತೀನಿ ಅವನ ಎಂಚಲನ ಕಾಲ್ ಮ್ಯಾಕೆಲ್ಲ ತಗ್ ತೆಗ್ದು ಹಾಕ್ಬಿಡ್ತೀನಿ. ಮನ್ಯಾಳ ಮನ್ಯಾಳ ನೆಗದ್ ಬಿದ್ದೋಗ, ನಿನ್ಗೇನೋ ಬಂದೈತೆ, ಒಂದೀಟು ನಯ ಭಯ ಇಲ್ವಲ್ಲೋ ನಿನಗೆ? ಅಲ್ಲ, ನಿನ್ಗೇನು ಹೇಳಾರ ಕೇಳಾರ ಯಾರು ಇಲ್ವೇನೋ ಮನ್ಯಾಳ ಮನ್ಯಾಳ ನನ್ನ ಮಗನೇ. ಅಲ್ಲ, ಕಾಲು ಎಂತಟ ನೋವಾತೋ, ಕಲ್ಲೆ ತಗಪ್ಪ ಒಂಜಲಿ ನೋಡಿ. ರಾತಪ್ಪನ ಕಲ್ ತೆಗ್ದು ಹಾಕಿದ್ದ ಕಾಲ್ ಮೇಕೆ ಯಪ್ಪ. ತಕ್ಕಳೋ ಇಲ್ಲ ನಿನ್ನ ಮನೆ ಹಾಳಾಗೋಗ, ತಕ್ಕಳೋ, ನೆಗದು ಬಿದ್ದೋಗ. ನಿನ್ಗೆ ಏನಾರ ಬರಲ್ಲ ಕಣೋ, ಎಂತೆಂತರ್ಗ ಬರುತ್ತೆ ಮನ್ಯಾಳ. ಒಂದೀಟು ನಯ್ಯ ಬೈ ಇಲ್ವಲ್ಲೋ ನೋಡಿ. ನಿನ್ನ ಮಗುಗೆ ಅಂಥದೇ ಬುದ್ಧಿ ಕಲ್ಸೋ ನೋಡಿ, ನಿನ್ಗೂ ಒಂದಿನ ಕಲ್ಲು ಎತ್ತಾಕ್ತಾನೆ. ಇಂಥದೇ ಬುದ್ಧಿ ಕಲ್ಸು ನಿನ್ನ ಮಗುಗೆ. ನೋಡು, ನಿನ್ಗೂ ಒಂದಲ್ಲ ಒಂದಿನ ತಿರಿಕೆಂತ ನಿನ್ಗೂ ಮುಂದೆ ಕೂಳಾಕಲ್ಲ. ಎಂಟು ಬರ್ಲಿ ಹಂಗೆ, ಎಂಟು ಬರ್ಲಿ ನಾವಾಗ. ನಿನಗಿರೋದು ನೋಡ್ತಿರ್ಬೇಕಾರೆ. ಎಂಟು ಬಂದಾಗ ನಿನ್ಗೂ ಕೂಳಾಕಲ್ಲ, ನಿನ್ನೂ ಹಸಿ ಗದ್ಮುತ್ತಾನೆ.
ನಾವು ಸರಿಯಾಗಿದ್ರೆ ಅವರು ಸರಿಯಾಗಿರ್ತಾರೆ. ಹಾಂ, ನಾವು ಹೆಂಗಿರ್ತೀವ ಹಂಗೆ. ನಾವೊಂದು ಅಣ್ಕೆಯಿಂದ ಅವ್ರಿಗೆ ಹೊಂದ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇತ್ಕೊಂಡು ಹೋದ್ರೆ ಎಲ್ಲರೂ ಸೆನಕ್ಕಿರ್ತಾರೆ. ಹಾಂ, ನನ್ನ ಮಗ ಯಾರಿಗೆ ಹೆಂಗೆ ಮಾಡ್ಬೇಕು ಅಂಬದು ಚೆನ್ನಾಗಿ ಗೊತ್ತೈತೆ ಅವನಿಗೆ.
ಅವ್ರೇನಂತ ಕೆಲಸ ಮಾಡಿಲ್ಲ, ಇವಳಿಂತ ಬದುಕು ಮಾಡಿರೋದಕ್ಕೆ ಇಂಥ ಕೆಲಸ ಮಾಡ್ದ ಅವನಷ್ಟೇನೆ. ಅಲ್ಲ, ಯಾಕೆ ಬಂದು ತಡಿಬೇಕಾಗಿತ್ತು? ಮನೆ ಕೊಟ್ಟವ್ರು ತಾನೆ, ಅಲ್ಲಿ ಬಿದ್ದು ಬಿದ್ಬೇಕು. ಆ ಬೆಂಚಿನ ಮನೆ ಕೊಟ್ಟವ್ರಿ ಬಿಡು, ಹೋದ್ರು ಹೋಗ್ಲಿ ಅಂತ ಹೇಳಿ ದನಗಳನ್ನೆಲ್ಲನ ಇತ್ಲಾಗೆ ಬೈಲಿ ಕಟ್ಕೊಂತಾರೆ ಬಿಡು, ಹೆಂಚಿನ ಮನೆಯಾಗೆ ಇದ್ರು ಇರ್ಲಿ ಅಂತ ಹೇಳಿ ಮನೆ ಕೊಟ್ಟವ್ರು ತಾನೆ. ಇವಳಿಗೆ ಮನೆ ಇಲ್ಲ ಅಂದ್ರೆ ಒಂಥರ. ಮನೆ ಇದ್ದು ಕೊಟ್ಟು ಯಾಕೆ ಇವಳಿಂತ ಮಾಡಬೇಕು? ಮನೆ ಐತಾನೆ. ಮನೆ ಇದ್ದು ಕೊಟ್ಟು ಯಾಕಿಂತ ಮಾಡ್ಬೇಕು ಈ ಸೋಡಮ್ಮ? ಅದೇ ಮತ್ತೆ. ಮನೇನು ಕೊಡಬಾರ್ದಾಗಿತ್ತು ನಮ್ಮ ಅಪ್ಪಯ್ಯ, ಗೊತ್ತಾಗೋದು ಬಿಡು. ಮನೆ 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 ಒಲಿತಾಳೆ ಅಂತ ಹೇಳಿ ಏನ ಮನೆ ಕೊಟ್ರೆ ಹಿಂಗೆ ಮಾಡೋದು? ಮನ್ ಮನೆ ಮನ್ ಮನೆ ಸುತ್ತುತ್ತಾಳೆ ಅಂತ ಹೇಳಿ. ಓ, ಏನೇನು ನನ್ಗೇನು ಪುಕ್ಸಟ್ಟೆ ಕೊಟ್ಟಿಲ್ಲ, ಮೋಸ ಮಾಡಿದನ್ ಬರೆಸ್ಕೊಂಡಿದ್ದೀರಾ. ಮೋಸ ಮಾಡಿ ಬರೆಸ್ಕೊಂಡು ಮನೆಯಾಡ್ರು ನನಗೆ ಮೋಸ ಮಾಡ್ತಾರೆ, ಮೋಸ ಮಾಡ್ತಾ ಇದ್ದಾರೆ ನನಗೆ ಮೋಸನ.
ಈ ಮೋಸ ಕೇಳಕ್ ಯಾರು ಇಲ್ವೇ ನಮ್ಮೂರಾಗೆ? ಯಾರು ಇಲ್ಲ. ನನ್ನ ಪರ ಮಾತಾಡೋರು ಒಬ್ರು ಇಲ್ಲ. ನನ್ನ ಮನೆ ನನ್ ಕೇಳಕ್ ಬಿಡಲ್ಲ, ನನ್ನ ಹೆಸ್ರಿಗೈತೆ. ಥೋ ಏಟನ, ನಾನ್ ಕಿರಿಕಿರಿ ಮಾಡ್ಬಾರ್ದು ಕಣ್ಸೋಡಮ್ಮ. ನಿನಗೆ ಗೊತ್ತಾಗುತ್ತಾ ಇಲ್ವೇ? ಒಳ್ಳೆ ಕೆಲಸ ಮಾಡ್ಬೇಕಾರೆ ನೀನು ಹಿಂಗೆ ಮಾಡಬೇಡ. ಗೊತ್ತಾಗಲ್ವೇ ನಿನಗೊಂದೀಟಾನ? ಹಾಂ, ಅವರು ಏನೋ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮನೆ ಕಟ್ಟಬೇಕು ಅಂತ. ಹಾಂ, ಸುಮ್ಮನೆ ಎದ್ದು ಬಾ ಇಸಿಕೆ, ಸುಮ್ಮನೆ ಬಿಡು. ನಮ್ಮರಲ್ವೇ ಮಾಡ್ಕೊಂತಾರೆ. ನನಗೆ ಮನೆ ಇಲ್ಲ ಅಂದರೆ ಬಿಡು ಬಿಡು, ಬೇಕಾದ್ರೆ ಕೇಳ್ಬೋದು ಅನ್ಬೋದಾಗಿತ್ತು. ಗನ್ವಾನಿ ಮನೆ ಐತಿ, ಮನೆ ಕೊಟ್ಟೈತಿ ಬಾಸಪ್ಪ. ಅವಾಗಂತೂ ಅಲ್ಲಿ ಇಲ್ಲಿ ಓದಿದ್ಲು, ಗುಡ್ಲಾಕೊಂಡ್ಲು ಅವ್ರ ಇವ್ರ ಜಾಗದಾಗೆ. ಯಾಕೆ ಸುಮ್ಮನೆ ಬಿಡತ್ತ ಅಂತ ಹೇಳಿ ಎಲ್ಲ ನಾತಾಳ್ ಜವಾಬ್ದಾರಿಗೆ ಮಾಡ್ಕೊಂಡು ಉಂಡ ಹುಡುಗಿನ ಓದಿಸ್ಕೊಂಡು ಇರ್ಲಿ ಹೇಳು ಅಂತ ಹೇಳಿ ನಿಮ್ಮ ಹೆಂಚಿನ ಮನೆ ಕೊಟ್ಟೈತಿ. ನಿನ್ಗೇನು ಅದು ಮಸ್ತ್ ಆಗುತ್ತೆ. ಒಂದು ಅಡುಗೆ ಮನೇನೂ ಇದು ಐತಿ, ತಾಯಿ ಮಗಳಿಗೆ ಇಬ್ಬರಳಿಗೆ ಮಸ್ತ್ ಆಗುತ್ತೆ ನಿಮ್ಮ ಇಬ್ಬರಳ್ಗೂನು. ಎಂಥ ಚೆನ್ನಾಗಿರ್ಬೋದು. ಅಂಥದ್ರಾಗೆ ನೀನು ಇಂಥವೆಲ್ಲ ಮಾಡ್ಕೊಂಡು ಏನು ಇದು ಮಾಡ್ತೀಯಾಳೆ? ಹಾಂ, ಬಿಡು, ಕೈಗೆ ಬಂದಿರೋ ಹುಡುಗರು ಏನಂತ ಮಾಡ್ಕೊಂಡು ಚೆನ್ನಾಗಿರ್ಲಿ ಅಂತ ಹೇಳಿ ಒಳ್ಳೇದು ಬಯಸ್ಬೇಕೇ ಹೊರ್ತು ನಿಂತದ್ ಕೆಟ್ಟದ್ದು ಬಯಸ್ಬಾರ್ದು. ಹಾ ಹಾ ನಾಗಕಯ್ಯ, ನೀನ್ ನೋಡಿ ಹಂಗೆ ಹೇಳ್ತೀಯ, ಅವ್ರು ಮಾತ್ರ ಮೋಸ ಮಾಡಿ ಮನೆ ಬರೆಸ್ಕೊಂಡವ್ರಿ. ಹಾ, ಅಲ್ಲ, ಚೌಡಮ್ಮನ ಹೆಸ್ರಿಗೆ ಇದ್ದಿದ್ದ, ಅವ ಅಕ್ಕನ ಹೆಸ್ರಿಗೆ ಇದ್ದಿದ್ದ, ಇವಳು ಗಗ್ಗಿ ಹೆಸ್ರಿಗೆ ಮತ್ತೆ ಹೆಂಗ್ ಮಾಡ್ಸಿರು? ಅವ್ರು ಮಾಡಿರೋದು ಮಾತ್ರ ಮೋಸ ಅಲ್ವಾ? ಹಾ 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 ಹಾ, ನೀನ್ ನೋಡಿ ಹೆಂಗೆ ಹೇಳ್ತೀಯ? ಹಾ, ಚೌಡಮ್ಮ ಮಾಡಿರೋದು ಮಾತ್ರ ತಪ್ಪು ಅಂತ ಹೇಳ್ತೀಯ, ಆದ್ರೆ ಇವ್ರು ಮಾಡಿರೋದು ಮೋಸ ಅಲ್ವಾ? ಹಾ ಹಾ ಹಾ, ಯಾಕ ನ್ಯಾಯ ಅಂದ್ರೆ ನ್ಯಾಯ ಎಲ್ಲಾರ್ಗೂ ಒಂದೇನಿ ಅಲ್ಲ. ಇವತ್ತು ಚೌಡಮ್ಮನೇನ್ ಬೇಕಾ ಬಿಟ್ಟಿ ಮಾಡ್ಯಾರ, ಮತ್ತೆ ಯಾಕೆ ಮದ್ವೆ ಆಗಿದ್ದ ಅಂತ ನೀಯಪ್ಪ? ಅವತ್ತು ಹುಡುಗರು ನೋಡ್ಕೊಂಬಕ್ಕಿಲ್ಲ ಅಂತ ಹೇಳಿ ಮದ್ವೆ ಆಗಿದ್ದ. ಅವತ್ತು ಸೌಡಕಾಯಿ ಅಂತರನಾಗ್ಲಿ ಅಂತ ಹೇಳಿ ನೋಡ್ಕೊಂಡೈತಿ. ನೋಡ್ಕೊಂಡು ಇವತ್ತು ಎಷ್ಟು ಚೆನ್ನಾಗಿ ಹುಡುಗರ್ನೆಲ್ಲ ನಾ ಬೆಳೆಸೈತೆ ಅಂತ ಯಾರು ಈಗ ಕಂಡಾರ ಮಕ್ಳನ್ನ ಯಾರು ನೋಡ್ಕೊಂಬಲ್ಲ ಇವತ್ತು. ಅವಕ್ಕ ಹೆಂಗನ ಇವತ್ತು ನೋಡ್ಕೊಂಡೈತಿ ಅಂತ ಆಗ್ಲಿ ನೋಡ್ಕೊಂಡಿರೋದಕ್ಕೆ ಅವ್ರು ದೊಡ್ಡರಾಗಿರೋದು. ನೋಡ್ಕೊಂಬಿಲ್ಲ ಅಂದ್ರೆ ಅದ್ ಹೆಂಗ್ ದೊಡ್ಡರಾಗಾರು? ಹಾ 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 ಹಾ. ಅಲ್ಲ, ಇವತ್ತು ಬೇಡ ಬೇಕಾ ಬೇಡ ಅಮ್ಮಂಗೆ ಬ್ಯಾರಕ್ಕೆ ಇದು ಮಾಡಿರಿ. ಅಯ್ಯಪ್ಪ ನೋಡು, ತೇವ್ರಿದ್ದಾಗ ಮಾತ್ರ ಹಂಗೇನೆ ಮದ್ವೆ ಆದ. ಇವಾಗೇನ್ ಬೇಡ ಅಮ್ಮಂಗೆ ಕೈ ಬಿಟ್ಟವನಿ ಯಪ್ಪ. ಆಹಾ, ಇವ್ರು ಮಾಡೋದು ಮಾತ್ರ ಒಂದ್ ನ್ಯಾಯ, ಅವ್ರಿಗಾದ್ರೂ ಒಂದ್ ನ್ಯಾಯ, ಇವ್ರಿಗಾದ್ರೂ ಒಂದ್ ನ್ಯಾಯ. ಎಂಥ ಜನ ಇರ್ತಾರ ನೋಡು. ಹಾ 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 ಹಾ, ಇದ್ನ್ಯಾರು ಒಪ್ಪಲ್ಲ ಬಿಡು. ಅದ್ ಯಾರನ್ನ ಕರ್ಕೊಂಬಂದು ಹೇಳ್ಸಿರು ಒಪ್ಪಲ್ಲ ಇದನ್ನ. ದೊಡ್ಡದಾಗ ಹೇಳ್ತೀಯಲ್ಲ, ತಾಯಿ ಇಲ್ಲದ ಮಕ್ಕಳನ್ನ ಅಷ್ಟೊಂದು ಯಾಕಮ್ಮ ಅನಿಸ್ತಿ ಅಂತ ನೀನು ಕೇಳಬೇಕಾಗಿತ್ತು. ಹೆಂಗ್ ಬೇಕಂಗ ಅವ್ರಪ್ಪ ಇದ್ದಾಗ ಒಂದ್ ನಾಟಕ, ಅವ್ರಪ್ಪ ಇಲ್ದಾಗ ಒಂಥರ ಬುದ್ಧಿ ಮಾಡೋದು, ಆ ಹುಡುಗರ್ನೇನು ಸರ್ ಬಂದಂಗೆ ಮಾತಾಡೋದು, ಕೆಲಸ ಮಾಡ್ಸೋದು, ಆ ಹುಡುಗರ ಮೇಲೆ ಹಂಗೆ ಹೆಂಗ್ ಆಡೋದು, ಅವನ್ನೆಲ್ಲ ನೀನು ನೋಡಿಲ್ಲ, ನಾವೆಲ್ಲ ನೋಡಿರೋದಕ್ಕೆ ನಾವು ಹೇಳ್ತಿರೋದು.
ಇವಳೇನೇನು ಇವ್ರ ಅಪ್ಪನ ಮನೆಯಿಂದ ಏನು ತಂದಿಲ್ಲ. ಇವ್ರ ಅಪ್ಪನ ಮನೆಯಿಂದ ತಂದಿದ್ರೆ ಬಿಡಪ್ಪ, ಅಪ್ಪ ಕೊಟ್ಟಿದ್ರು ಅನ್ಬೋದಾಗಿತ್ತು. ಇವ್ರ ಅಪ್ಪಂದಲ್ಲ ಏನಿಲ್ಲ. ಹಾಂ, ನಮ್ಮಪ್ಪಂದದು ಮನೆ, ನಮ್ಮಪ್ಪನ ಮನೇನ ಇವಳದು ಹೆಂಗೆ ಜೋರು ಮಾಡಬೇಕು? ಹ್ಞೂ, ಕೊಡಲ್ಲ, ನನ್ನ ಹೆಸ್ರಿಗೈತೆ ಹೆಂಗೆ ಹೆಂಗೆ. ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೇನೆ ನೀನು? ಏನು ತಂದು ನಿಮ್ಮ ಅಪ್ಪನ ಮನೆಯಿಂದ ಏನೋ ತಂದಿದ್ರೆ ನೀನು ಮಾತಾಡ್ಬೇಕಾಯ್ತು ಲಂಬಡಿ. ನೀನು ಮಾತಾಡ್ಕೊಡ್ದು ಎದ್ದು ನಡಿ ಅಶಿಕೆ.
ಒಳ್ಳೆ ಮಾತನ್ನ ಹೇಳಿರು ಕೇಳ್ಬೇಕಾ? ಅವ್ನು ಎತ್ತಾಕ್ತೀನಿ, ಎತ್ತಾಕ ನೋಡೋಣ ಎತ್ತಾಕ ನೋಡೋಣ ಅಂತಂದ್ರೆ ಅವ್ನು ನಿಮ್ಮ ಸಿಟ್ಟು ಬಂತ ಎತ್ತಾಕ್ತ. ನನ್ ನೋಡ್ಕೊಂಡಿರೋದು ಇಟ್ಟಿದ್ದ ತೊಟ್ಲಾಗ ಇನ್ನ ನಾ ಬೆಕ್ಕಿನ ಕೊನ್ನಿದ್ದಂಗೆ, ನಾಯಿ ಕೊನ್ನಿ ಬೆಕ್ಕಿನ ಕೊನ್ನಿದ್ದಂಗಿದ್ದ. ನಾನು ನಿನ್ನ ಎತ್ಕೊಂಡು ಆಡ್ಸಿ ಸಾಕಿದೀನ್ ಕಣೋ, ಸಾಕಿರೋದ್ಕಿಂತದೇ ನಮ್ಮ ಮನ ಮಾಡೋದು ಮನೆಯಾಳ. ಸಾಕಿದೀನ್ ಕಣೋ ನಿನ್ನ. ನಿಮ್ಮ ಅಮ್ಮಯ್ಯ ನೆಗೆದು ಬಿದ್ದೋದ್ಲು. ನಿಮ್ಮ ಅಮ್ಮಯ್ಯ ಬಿಟ್ಟು ಹೋದ್ಲಲ್ಲ, ಅವಾಗ ಯಾವಳ ಸಾಕಿದ್ಲು ನಿನ್ನ? ನಾನ್ ಕಣೋ ಸಾಕಿದ್ ಮನ್ಯಾಳ. ನೀನ್ ನನ್ನ ಯಾರು ಸಾಕಿದ್ರು ಅಂತಂದ್ರೆ ಕೇಳಿದ್ರೆ ಏನ್ ಹೇಳ್ತೀಯ ನೀನು? ಯಾರು ತಗ ನಾನು? ನಾನೇ ಕಣೋ ನಾನು ನಿನ್ನ ಸಾಕಿದ್ದು, ನಾನು ಸಾಕಿದ್ದು ನಿನ್ನ. ಓ, ಇವತ್ತು ದೊಡ್ಡನ ಆಗ್ಬಿಡ್ತ. ಓ, ಮೀಪನ್ನೆ ಅಂತ ಒಯ್ಯಕ್ ಬರ್ತಾನೆ, ತಾತನ್ ಕೊಲ್ತಾನೆ ಎತ್ತಕಕ್ ಬರ್ತಾನೆ. ಅವತ್ತಂಗೆ ಬಿಸಿನೀರು ಉಗ್ದ, ಅವತ್ತಂಗೆ ಕದ್ರ ಮಳೆ ಕಾಶಿ ಆಲೆ ಎರಡು ಮೂರು ಪಟ್ಟಿಂಗ್ ಮಾಡಿ ಅವನಿ. ನೋಡು ನಿನಗೆ ಅಂತ ಒತ್ತು ಬರುತ್ತೆ ಅಂತ. ನಾನು ನಿಮ್ಮಮ್ಮ ಅಡ್ದಿದ್ಲಲ್ಲೋ, ಅಡ್ದಾಗಿನ ನಾನೊಂದು ಕೈ ಮೇಲು. ಅದ್ಕಿನ ನೀನು ಚೆನ್ನಾಗಿ ನಾನು ನೋಡ್ಕೋಬೇಕು ಚಿಕ್ಕಮ್ಮ ಅಂತ ಹೇಳಿ. ಇನ್ನ ನಿನ್ನ ಚೆನ್ನಾಗಿ ನೋಡ್ಕೋಬೇಕು ಕಣೋ. ನೀನು ನೋಡ್ಕೊಂಡಿದ್ಕೆ ಏನು ಸಾರ್ಥಕ ಬಂತು? ನೀನು ನೋಡ್ಕೊಂಡಿದ್ಕೆ ಅದ್ರ ಎರಡು ರೊಟ್ಟಿ ಮಾಡಿದ್ಯಾ ಹುಡುಗರಿಗೆ, ಅವರು ನಿನ್ಗೆ ಎರಡು ರೊಟ್ಟಿ ಮಾಡ್ಕೊಟ್ಟವ್ರಿ. ಅಷ್ಟು ಅಯ್ಯ ಅನ್ಸಿದ್ಯಾ, ಸುಮ್ಮನಿರು. ಆ ದೇವ್ರು ನೋಡ್ಕೊಂತಾನೆ, ಅದು ಏನಾಗ್ಬೇಕಾ ಅದು ದೇವರು ಕೊಡ್ತಾನೆ, ಯಾರಿಗೇನು ಶಿಕ್ಷೆ ಕೊಡ್ಬೇಕಾ ಅದನ್ನ ಕೊಡ್ತಾನೆ, ಏನು ನೀನು ಹೇಳೋದಲ್ಲ. ಅಯ್ಯೋ, ನಾವು ಮಾಡಿಕ್ಕಿದೀವಿ. ನಾನಂತೂ ಎಷ್ಟು ಮಾಡಿದ್ದೀನಿ. ಅಯ್ಯೋ, ನೀನೇನು ನೋಡ್ಕೊಂಡಿಲ್ಲ. ನಾನು ಕಕ್ಕ ಮಾಡಿದ್ರೆ ತೊಳಿತಿರ್ಲಿಲ್ಲ. C C C C C C C C ನಡಿ ಬಾರೇ, ಕರ್ಕೊಂಡು ಹೋಗು, ಬಾರೇ ಬಾರೇ ಎಂಬುದು. ನಾನು ತೊಳೆದಿದ್ದೀನಿ. ನಾನಿನ್ನೂ ಸಣ್ಣಳು, ತೊಳೆಯಕ್ಕೆ ಬರ್ತಿರ್ಲಿಲ್ಲ. ಸರಿಯಾ ತೊಳೆಯೇ, ಸರಿಯಾ ತೊಳೆಯೇ ಅಂತ ಭಯೋ ಭಯ ಮಾಡೋದು. ಅವ ಅಪ್ಪ ಇದ್ದಾಗ ಮಾತ್ರನ ಹಂಗೇನೆ ಎಷ್ಟು ನಯಸ್ಸಾಗಿರೋದು. ಹಂಗೆ ಹೆಂಗೆ ನೀನು ಮಾಡಿರೋದೆಲ್ಲ ನನಗೆ ಚೆನ್ನಾಗಿ ಗೊತ್ತು ಚಿಕ್ಕಮ್ಮ, ನನಗೆಲ್ಲ ನೆನಪೈತೆ. ಓಹೋ, ನೀನು ಮಾತಾಡ್ಬೇಡ ದೊಡ್ಡದ, ನಾನು ನೋಡ್ಕೊಂಡಿದ್ದೀನಿ ಅಂತ ನೀನು ಹೆಂಗೆ ನೋಡ್ಕೊಂಡಿದ್ದೀಯ ಅಂಬೋದು ನಮಗೆ ಚಂದ ಗೊತ್ತೈತಿ. ಅವನೇನ ಒಳಗೆ ಹುಚ್ಚ ಒಯ್ದ್ಬಿಟ್ರೆ ಏನಿಲ್ಲ. ಹಂಗೆ ಅವನ್ನ ಹಂಗೆ ಹಿಂಗೆ ಹೊಳಿತಿರ್ಲಿಲ್ಲ, ಚಂದಾಗಿ ಹೊಯ್ತಿತ್ತು. ಸಣ್ಣ ಹುಡುಗ ಅಂತಿರ್ಲಿಲ್ಲ ಅವ್ನಿಗೆ, ಇನ್ನೂ ಅವಾಗ ಹೇಳಕ್ ಬರ್ತಿರ್ಲಿಲ್ಲ, ಜಲ್ ಮಾತು ಬರಲಿಲ್ಲ ನಮ್ಮ ಗುಂಡುಗ ಅವಾಗ. ಅವನಿಗೆ ಚಂದ ಕೊಯ್ಯೋದು. ಒಳಗೇನ ಹುಚ್ಚ ಮಾಡಿದ್ರೆ ಎಲ್ಲ ಮಾಡ್ಕೊಂತಾರಪ್ಪ, ಗೊತ್ತಾಗಲ್ಲ ಹುಡುಗರ್ಗೆ, ಹೇಳಕ್ ಬರೋವರೆಗೂ ಗೊತ್ತಾಗಲ್ಲಮ್ಮ. ಇಂಥವೆಲ್ಲ ಮಾಡಿದ್ಯಾ ಹುಡುಗಿ ನೋಡಿ ಎಲ್ಲ ಹೇಳ್ತಾ ಐತಿ. ನೀನು ದೊಡ್ಡದಾಗ ನಾನು ಹಂಗೆ ಹಿಂಗೆ ಅಂತ ನೀನು ಹೇಳ್ಕೊಬೋದು, ಆದರೆ ಎಲ್ಲ ನೀನು ಮಾಡಿರೋದೆಲ್ಲ ಗೊತ್ತೇ ಐತಿ. ನೀನು ಮಾಡಿರವೆ ಅಂತ ಬದುಕುಳು ಅಂತ. ಅಯ್ಯೋ ಸ್ಯಾನೆ ಅಂತಾನೆ ಅಂತೇಳಿ ನೀರು ಒಯ್ದಿಕ್ಕೋದು, ಅಂದಕ್ಕೆ ಅನ್ನ ಮೆತ್ತಗೆ ಮಾಡೋದು, ಏನೇನೋ ಮಾಡೋದು. ಉಪ್ಪು ಖಾರ ಜಾಸ್ತಿ ಹಾಕೋದು, ಖಾರ ಹಾಕೋದು. ತಿಂಡಿ ಮಾಡಿರ್ ಬರೀ ಮಗಳಿಗೆ ಮಾತ್ರ. ತಿಂಡಿ ಕೊಡ್ತಿರ್ಲಿಲ್ಲ ನಮ್ಮ ಗುಂಡುಗೆ. ನಂಗೇನು ಎಷ್ಟು ಇದು ಮಾಡೋದು. ಎಲ್ಲ ನಮಗೆ ಗೊತ್ತೈತೆ, ಎಲ್ಲ ಗೊತ್ತಿರೋದಕ್ಕೆ ನಾವು ಸುಮ್ಮನೆ ಇವಾಗ ಇರೋದು ನಮ್ಮ ಪಾಡಿಗೆ ನಾವು ಮಾಡ್ಕೊಳ್ಳೋ ಕಷ್ಟನ ಸುಖನೋ ಅಂತ. ಯಾರೂ ಆಗಲ್ಲ. ನಾನು ಎಲ್ಲನ ಈ ಚಿಕ್ಕಮ್ಮ ಮಾಡಿರೋದು ಗೊತ್ತೈತಿ, ನನಗೂ ಎಲ್ಲ ನೆನಪೈತಿ. ನೋಡಿದ್ರಲ್ಲ ವೀಕ್ಷಕರೇ, ಚೌಡಮ್ಮನ ಕಾಲ್ ಮೇಕೆ ಕಲ್ಲೆತ್ತಾಕ್ಬಿಟ್ಟ ಗುಂಡ. ಅಲ್ಲ, ಒಂದು ಸ್ವಲ್ಪ ನಾನು ಯಮ್ಮಂಗೆ ಏನೋ ಒಂದ್ಸಲ ಬಂದು ಅಡ್ಡಗಟ್ಟಿ ನಾನು ಬಿಡಲ್ಲ ಬಿಡಲ್ಲ ಅಂತ ಹೇಳಿ ಅಡ್ಡಗಟ್ಟಿ ಹೋಗೋಣಕ್ಕೆ ಪಾಪ ಅವ್ನು JCBನ ಹತ್ರ ತಗೊಂಡು ಹೋಗ್ಬಿಟ್ಟ. JCBನ ಯಾಕೆ ಬೇಕು, ನೀವು ಹೆಂಗನ ಮಾಡ್ಕೊಳ್ರಿ, ನಿಮ್ದೇನು ಬಗೆಹರಿದ್ಮೇಲೆ ಆಮೇಲೆ ಮಾಡ್ತೀನಿ ಅಂತ ಹೇಳಿ ಅತ್ಲ ಸೈಡ್ಗೆ ಹಾಕ್ಯಂಡು ಗಾಡಿನ. ಏನು ಮಾಡೋಣ ಇವಾಗ? ಅದಕ್ಕೇನೆ ಸರಿಯಾಗಿ ಕಾಲು ಮೆಕ್ಕೆ ಕಲ್ಲು ಎತ್ತಾಕ್ಬಿಟ್ಟ ಗುಂಡ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.